ಪ್ರೀತಿಯ ವಿದ್ಯಾರ್ಥಿಗಳೇ, ಸಮಾಜ ವಿಜ್ಞಾನ ಏಳನೇ ತರಗತಿಯ ಪುಸ್ತಕದಲ್ಲಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಅಧ್ಯಾಯ ಕರ್ನಾಟಕದ ಏಕೀಕರಣ ಮತ್ತು ಗಡಿ ವಿವಾದಗಳು. ಈ ಅಧ್ಯಾಯದಲ್ಲಿ ನಮ್ಮ ಕನ್ನಡ ನಾಡು ಏಕೀಕೃತಗೊಂಡಿರ್ತಕ್ಕಂಥ ಘಟನೆಗಳನ್ನ ನಾವಿಲ್ಲಿ ತಿಳ್ಕೊಳ್ತಾ ಇದ್ದೇವೆ. ಪ್ರಮುಖವಾಗಿ ಏಕೀಕರಣ ಚಳವಳಿಯ ಚಾರಿತ್ರಿಕ ಹಿನ್ನೆಲೆ, ಅದೇ ತೆರನಾಗಿ ಏಕೀಕ ಕರ್ನಾಟಕದ ಇಪ್ಪತ್ತು ಆಡಳಿತ ಪ್ರದೇಶಗಳು ಅಂದ್ರೆ ಯಾವಾಗ ಏಕೀಕೃತಗೊಳ್ಳುವುದಕ್ಕಿಂತ ಮೊದಲು ಏಕೀಕರಣ ಚಳವಳಿಯಲ್ಲಿ ಪತ್ರಿಕೋದ್ಯಮ ಮತ್ತು ಸಾಹಿತ್ಯದ ಪಾತ್ರ, ಅದೇ ತೆರನಾಗಿ ಸ್ವಾತಂತ್ರ್ಯೋತ್ತರ ಏಕೀಕರಣ ಚಳವಳಿ ಚಳವಳಿಯಲ್ಲಿ ಮೊದಲನೇ ಹಂತ, ಎರಡನೇ ಹಂತ, ಕೊನೆಯ ಹಂತ ಹಾಗೂ ಏಕೀಕೃತಗೊಂಡ ಮೈಸೂರು ರಾಜ್ಯದ ಜಿಲ್ಲೆಗಳು, ಈ ಎಲ್ಲಾ ಪ್ರಮುಖ ವಿಷಯಗಳನ್ನು ಕುರಿತು ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಕೇಳಿ.
ನಾನು ಏಕೀಕರಣ ಚಾರಿತ್ರಿಕ ಹಿನ್ನೆಲೆ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಏಕೀಕರಣ ಚಾರಿತ್ರ್ಯದ ಬಗ್ಗೆ ಕವಿರಾಜ ಮಾರ್ಗದಲ್ಲಿ ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿವರೆಗೂ ಇತ್ತು ಎಂದು ವರ್ಣಿಸಲಾಗಿದೆ. ಇದನ್ನು ಕನ್ನಡ ಅನೇಕ ರಾಜ ಅರಸು ಮನೆತನಗಳು ಆಳಿದವು. ಈ ಏಕೀಕರಣ ಚಳ ಚಳುವಳಿ ಚಳುವಳಿಯ ಮೊದಲ ಹೆಜ್ಜೆಯನ್ನಿಟ್ಟವರು ಮುಂಬೈ ಕರ್ನಾಟಕದ ಜನರು. ಅದರಲ್ಲೂ ರಾಹೋ ದೇಶಪಾಂಡೆಯವರು ಹದಿನೆಂಟುನೂರ ತೊಂಬತ್ತರಲ್ಲಿ ಅದ್ ಹದಿನೆಂಟುನೂರ ತೊಂಬತ್ತರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಪ್ರಾರಂಭಿಸಿದ ಪ್ರಾರಂಭಿಸಿದರು. ವೆಂಕಟಪ್ಪ ರಾಂಗೋ ರಂಗೋ ಮತ್ತು ಕಟ್ಟಿ ಅಂತ ಅನೇಕ ಮಹನೀಯರು ಏಕೀಕರಣ ಚಳವಳಿಯ ಪ್ರಾರಂಭಿಕ ಹಂತದಲ್ಲಿ ಸೇವೆಯನ್ನು ಸಲ್ಲಿಸಿದರು. ಇವರು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ವಿ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕರ್ನಾಟಕ ಸಭಾ ಪರಿಷತ್ತನ್ನು ಪ್ರಾರಂಭಿಸಿ ಈ ಚಳವಳಿಯನ್ನು ಮುಂದುವರಿಸಿಕೊಂಡು ಹೋದರು. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ನಡೆದ ಬೆಳಗಾವಿಯಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಹುಯಿಲ್ಗೋಳ ನಾರಾಯಣ ರಾವ್ ಅವರು ಉದಯವಾಗಲಿ ನಮ್ಮ ಚಲುವ ಕನ್ನಡ ಎಂಬ ಸ್ವಾಗತ ಗೀತೆಯನ್ನು ಹಾಡಿ ವಿದ್ಯ ವಿದ್ಯುತ್ ಸಂಚಲನ ಸಂಚಲನಗೆ ಅನುವು ಮಾಡಿಕೊಟ್ಟರು. ಮತ್ತು ಈ ಏಕೀಕರಣ ಚಳವಳಿಯು ಸ್ವಾತಂತ್ರ್ಯೋತ್ಸವಕ್ಕೆ ಪೂರಕವಾಗಿತ್ತು.
ನಾನು ಏಕೀಕೃತಗೊಳ್ಳುವುದಕ್ಕಿಂತ ಮೊದಲಿನ ಇಪ್ಪತ್ತು ಆಡಳಿತ ಪ್ರದೇಶಗಳನ್ನು ಹೇಳುತ್ತೇನೆ. ಒಂದನೇದ್ದು ಮದ್ರಾಸ್ ಕರ್ನಾಟಕ, ಬಳ್ಳಾರಿ ದ ಬಳ್ಳಾರಿ, ದಕ್ಷಿಣ ಕನ್ನಡ, ನೀಲಗಿರಿ ಜಿಲ್ಲೆಗಳು ಮತ್ತು ಇತರ ತಾಲೂಕುಗಳು ಇವು ಬ್ರಿಟಿಷ್ ಆಡಳಿತ ಆಡ ಆಡಳಿತಕ್ಕೆ ಸೇರ್ತವು. ಎರಡನೇದ್ದು ಮುಂಬೈ ಕರ್ನಾಟಕ, ದಕ್ಷಿಣ ದಕ್ಷಿಣ ಕನ್ನಡ ದಕ್ಷಿಣ ಕನ್ನಡ, ವಿಜಯಪುರ, ಧಾರವಾಡ ಮತ್ತು ಬೆಳಗಾವಿ ಇವು ಈ ತರ ಮೂರು ಜಿಲ್ಲೆಗಳು, ಈ ತರ ಮೂರು ತಾಲೂಕುಗಳು ಆ ಬ್ರಿಟಿಷ್ ಆಡಳಿತ ಆಡಳಿತಕ್ಕೆ ಸೇರ್ತವು. ಕೊಡಗು ಮೂರನೇದ್ದು ಕೊಡಗು. ಆ ಇವು ಚೀಫ್ ಚೀಫ್ ಕಮಿಷನರ್ ಆಡಳಿತ, ಇವು ಕೂಡ ಬ್ರಿಟಿಷ್ ಆಡಳಿತಕ್ಕೆ ಸೇರ್ತವು. ನಾಲ್ಕನೇದ್ದು ಕಂಟೋನ್ಮೆಂಟ್ ಕರ್ನಾಟಕ. ಆ ಕಂಟೋನ್ಮೆಂಟ್ ಕರ್ನಾಟಕ ಬೆಳಗಾವಿ ಮತ್ತು ಬೆಂಗಳೂರು, ಇವು ಮಿಲಿಟರಿ ಸ್ಟೇಷನ್ ಅಥವಾ ದಂಡು ಪ್ರದೇಶಗಳು, ಇವು ಕೂಡ ಬ್ರಿಟಿಷ್ ಆಡಳಿತಕ್ಕೆ ಸೇರ್ತವು. ನಾ ಐದ್ ನಾಲ್ಕನೇ ಐದನೇದ್ದು ಆ ಮೈಸೂರು. ಮೈಸೂರು ಮಂಡ್ಯ ಹಾಸ್ ಮೈಸೂರು ಮಂಡ್ಯ ಹಾಸನ ಮೈಸೂರು ಮಂಡ್ಯ ಹಾ ಮೈಸೂರು ಮಂಡ್ಯ ಹಾಸನ, ಚಿಕ್ಕಮಗಳೂರು, ಆ ತುಮಕೂರು, ಚಿತ್ರದುರ್ಗ, ಇವು ಮೈಸೂರು ಸಂಸ್ಥಾನಕ್ಕೆ ಸೇರ್ತಾವು. ಹೈದರಾಬಾದ್ ಸಂಸ್ಥಾನ ಆ ಕಲಬುರ್ಗಿ ಕಲಬುರ್ಗಿ ಬೀದರ್ ಮತ್ತು ರಾಯಚೂರು, ಇವು ಹೈದರಾಬಾದ್ ಸಂಸ್ಥಾನಕ್ಕೆ ಸೇರ್ತಾವು. ಇನ್ನ ಏಳರಿಂದ ಇಪ್ಪತ್ತು ಆ ಉಳಿದ ಚಿಕ್ಕ ಪುಟ್ಟ ಹದ್ನಾಲ್ಕು ಸಂಸ್ಥಾನಗಳು, ಒಟ್ಟು ಇಪ್ಪತ್ತು ಆಡಳಿತ ಘಟಕಗಳು.
ನಾನು ಏಕೀಕರಣ ಚಳವಳಿ ಪ್ರಾಥಮಿಕದ ಮತ್ತು ಸಾಹಿತ್ಯದ ಪಾತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳ್ತೇನೆ. ಕರ್ನಾಟಕದ ಹಿರಿಯ ಕರ್ನಾಟಕದ ಹಿರಿಯರೆಂದರೆ ಆಲೂರು ವೆಂಕಟರಾಯರು, ಹುಲಿಗೋಳ ನಾರಾಯಣರಾವ್, ರಾಷ್ಟ್ರಕವಿ ಕುವೆಂಪು, ರಾಷ್ಟ್ರಕವಿ ಗೋವಿಂದ ಪೈ. ಇವರು ತಮ್ಮ ಅನಿಸಿಕೆಗಳನ್ನು ದಿನಪತ್ರಿಕೆಗಳನ್ನು ದಿನಪತ್ರಿಕೆಗಳ ಕಳಿಸುವ ಮೂಲಕ ಜನರಿಗೆ ನಮ್ಮ ದೇ ನಮ್ಮ ಸ್ವಾತಂತ್ರ್ಯ ನಮ್ಮ ನಮ್ಮ ರಾಜ್ಯವನ್ನು ಸ್ವಾತಂತ್ರ್ಯಪಡಿಸಿಕೊಳ್ಳಬೇಕೆಂದು ಹೇಳುತ್ತಿದ್ದರು. ಅದೇ ತೆರನಾಗಿ ನಮ್ಮ ಪಕ್ಕದಲ್ಲಿರುವ ಆಲೂರು ವೆಂಕಟರಾಯ ಆಲೂರು ವೆಂಕಟರಾಯವರು ಅಂದಿನ ಕರ್ನಾಟಕದ ದುಕ್ಕಿನ ಸ್ಥಿತಿಯನ್ನು ಕಂಡು ಛೀ ಕರ್ನಾಟಕವೆಲ್ಲಿದೆ ಎಂದು ಮನಸ್ಸಿನಲ್ಲಿ ಕೊರಗಿಕೊಂಡು ಮನಸ್ಸಿನಲ್ಲಿ ಕೊರಗಿಕೊಂಡು ನಾನು ಈ ಕರ್ನಾಟಕಕ್ಕೋಸ್ಕರ ಪ್ರಾಣವನ್ನು ಮುಡುಪಿಟ್ಟಿದ್ದರೂ ಪರವಾಗಿಲ್ಲ, ನಾನು ಸ್ವಾತಂತ್ರ್ಯವನ್ನು ಗಳಿಸಿಕೊಡುತ್ತೇನೆ ಎಂದು ಆಲೂರು ವೆಂಕಟರಾಯರು ಹೇಳುತ್ತಾರೆ. ಆಲೂರು ವೆಂಕಟರಾಯರು ಕರ್ನಾಟಕದ ಗತವೈಭವ ಎಂಬ ಪ ಪುಸ್ತಕವನ್ನು ಬರೆದು ಜನರಿಗೆ ಪ್ರಚಾರ ಮಾಡುತ್ತಾರೆ. ಆಲೂರು ವೆಂಕಟರಾಯರು ಇಲ್ಲೇ ನಮ್ಮ ಪಕ್ಕದ ಹಳ್ಳಿ ಆಗಿರ ಆಗಿರತಕ್ಕಂಥ ಹೊಳೆಯಾರಲ್ಲಿ ಜನಿಸಿದರು. ಅದೇ ತರನಾಗಿ ರಾಷ್ಟ್ರಕವಿ ಕುವೆಂಪು ರಾಷ್ಟ್ರಕವಿ ಕುವೆಂಪು ಇವರು ಕನ್ನಡದ ಕೋಗಿಲೆ ಎಂದು ಎನ್ನಿಸಿಕೊಂಡಿದ್ದಾರೆ. ಕನ್ನಡದ ಮೊದಲ ಕವಿಗಳಾದ ಪಂಪ, ರನ್ನ, ಜನ್ನರು. ಅದೇ ಅದೇ ತರ ಕನ್ನಡದ ಎರಡನೇ ಕವಿ ಎರಡನೇ ಕವಿ ಕುವೆಂಪರು. ಈ ಇವ ಇವರು ಜೈ ಭಾರತ ಜನನಿಯ ತನುಜಾತೆ ಎಂಬ ನಾಡಗೀತೆಯನ್ನು ಬರೆದು ಜನರಿಗೆ ಪ್ರಚಾರ ಮಾಡಿದರು. ಇದಕ್ಕೆ ಜನರಿಗೆ ಕುವೆಂಪರ ಮೇಲೆ ಅಭಿಮಾನ ಉಂಟಾಯಿತು. ಅದೇ ತರನಾಗಿ ಹುಲಿಗೋಳ ನಾರಾಯಣರಾವ್ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಸ್ವಾಗತ ಗೀತೆಯನ್ನು ಬರೆದರು. ಇದು ಇದರ ಅರ್ಥ ಇಷ್ಟೇ, ನಮ್ಮ ರಾಜ್ಯ ಮತ್ತು ನನ್ನ ಜನ್ಮಭೂಮಿ ಸುಂದರವಾಗಿ ಬೆಳಗಲಿ ಎಂದು ಹುಲಿಗೋಳ ನಾರಾಯಣರಾವ್ ಹೇಳ್ತಾರೆ. ಅದೇ ತರನಾಗಿ ರಾಷ್ಟ್ರಕವಿ ಗೋವಿಂದ ಪೈ ಅವರು ಕೂಡ ನಾನು ನನ್ನ ಸ ನನ್ನ ರಾಜ್ಯವನ್ನು ನನ್ನ ಜೀವನವನ್ನು ಮುಡುಪಿಟ್ಟಿದ್ದರೂ ಕೂಡ ನಾನು ನನ್ನ ರಾಜ್ಯವನ್ನು ಗಳಿಸಿಕೊಡುತ್ತೇನೆ ಎಂದು ಜನರಿಗೆ ಪ್ರಚಾರ ಮಾಡಿದರು. ಇಂತಹ ಕವಿಗಳು ನಮ್ಮ ದೇಶದಲ್ಲಿ ಈ ದೇಶದಲ್ಲಿ ಇದ್ದ ಇದ್ದಿದ್ದಾರೆ. ಅವ್ರಿಗೆ ಕೂಡ ನಾನು ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತೇನೆ.
ನಾನು ಸ್ವಾತಂತ್ರ್ಯೋತ್ತರ ಏಕೀಕರಣ ಚಳವಳಿಯಲ್ಲಿ ಮೊದಲನೇ ಹಂತವನ್ನು ಹೇಳುತ್ತೇನೆ. ಹತ್ತೊಂಬತ್ತು ನೂರ ನಲವತ್ತೇಳರ ಮೊದಲು ನಮ್ಮ ದೇಶದಲ್ಲಿ ಎರಡು ಬಗೆಯ ರಾಜ್ಯಗಳಿದ್ದವು. ಬ್ರಿಟಿಷ್ ಭಾರತದ ಪ್ರಾಂತ್ಯಗಳು ಮತ್ತು ಸಂಸ್ಥಾನಿಕ ಐದುನೂರ ಅರವತ್ತೆರಡು ರಾಜ್ಯಗಳು. ಸಂವಿಧಾನ ಸಭೆಯಲ್ಲಿ ಸಂವಿಧಾನ ಸಭೆಯು ಭಾರತವನ್ನು ರಾ- ಭಾರತವನ್ನು ಭಾಷಾವಾರು ಪ್ರಾಂತ್ಯಗಳಾಗಿ ರೂಪಿಸಿದೆ. ಭಾರತವನ್ನು ನಾಲ್ಕು ಬಗೆಯ ಆಡಳಿತ ಘಟಕಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಎ, ಬಿ, ಸಿ ಮತ್ತು ಡಿ ಘಟಕಗಳು. ಅದರಂತೆ ಕರ್ನಾಟಕದ ಇಪ್ಪತ್ತು ಆಡಳಿತ ಘಟಕಗಳನ್ನು ಐದು ಘಟಕಗಳಾಗಿ ಪುನಃ ವಿಂಗಡಿಸಲಾಗಿದೆ. ಈ ಐದು ಘಟಕಗಳೆಂದರೆ ಮುಂಬೈ, ಮದ್ರಾಸ, ಮೈಸೂರು, ಹೈದರಾಬಾದ್ ಮತ್ತು ಕೊಡಗು ಕರ್ನಾಟಕಗಳು. ಇದು ಕರ್ನಾಟಕ ಏಕೀಕರಣದ ನಿಟ್ಟಿನಲ್ಲಿ ಮೊದಲನೇ ಹಂತವಾಯಿತು. ಇದಿಷ್ಟು ನನ್ನ ಮಾಹಿತಿ.
ನಾನು ಸ್ವಾತಂತ್ರ್ಯೋತ್ತರ ಏಕೀಕರಣ ಚಳವಳಿಯ ಎರಡನೇ ಹಂತದ ಬಗ್ಗೆ ಹೇಳುತ್ತೇನೆ. ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಐವತ್ತೊಂದು ಐವತ್ತೆರಡರಲ್ಲಿ ಲೋಕಸಭೆಗೆ ಪ್ರಥಮ ಸಾರ್ವತ್ರಿಕ ಚುನಾವಣೆ ನಡೆಯಿತು. ಈ ಚು ಚುನಾವಣೆಯ ನಂತರ ಉಗ್ರ ಉಗ್ರ ಚಳುವಳಿಯ ಮಂದ ಮನೋಭಾವದ ಅಖಂಡ ಕರ್ನಾಟಕ ರಾಜ್ಯ ಪರಿಷತ್ ಎಂಬ ಸಂಸ್ಥೆ ಸಂಸ್ಥೆ ಉದಯಿಸಿತು. ಈ ಸ ಈ ಪಕ್ಷ ಈ ಪಕ್ಷ ಏಕೀಕರಣಕ್ಕಾಗಿ ಸ ಸತ್ಯಾಗ್ರಹ ನಡೆಸಿ ಸುಮಾರು ಐದು ಸಾವಿರ ಮಂದಿ ಬಂಧಿತರಾಗಿ ಸೆರೆಮನೆ ಸೇರಲು ಕಾರಣವಾಯಿತು. ಅಂದಿನ ಮುಖ್ಯಮಂತ್ರಿಗಳಾದ ಕೆಂಗಲ್ ಹನುಮಂತಯ್ಯನವರು ಆ, ಅಂದಿನ ಮುಖ್ಯಮಂತ್ರಿಗಳಾದ ಕೆಂಗಲ್ ಹನುಮಂತಯ್ಯನವರು ಏಕೀಕರಣಕ್ಕೆ ಬೆಂಬಲವನ್ನು ನೀಡಿದರು. ಏಕಿ ಇವರು ಏಕೀಕರಣಕ್ಕಾಗಿ ಏಕೀಕರಣದ ಸಲ ಬ- ಫಲ ಬ- ಫಲ ಫಲವಾಗಿ ಅನೇಕ ರಾಜ್ಯಾದ್ಯಂತ ಪ್ರವಾಸಗಳನ್ನು ಕೈಗೊಂಡರು. ಆಂಧ್ರ ಪ್ರದೇಶ ರಚನೆಯಾದಾಗ ಬಳ್ಳಾರಿ ಜಿಲ್ಲೆಯ ಏಳು ಪ ಏಳು ಜಿ- ಏಳು ತಾಲೂಕುಗಳನ್ನು ಮೈಸೂರು ಪ್ರಾಂತ್ಯಕ್ಕೆ ಸೇರಿಸಲಾಯಿತು. ಇಷ್ಟು ಇದು ಏಕೀಕರಣದ ಎರಡನೇ ಹಂತ.
ನಾನು ಸ್ವಾತಂತ್ರ್ಯೋತ್ತರ ಏಕೀಕರಣ ಚಳವಳಿಯ ಕೊನೆಯ ಹಂತದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಕೇಂದ್ರ ಸರ್ಕಾರವು ರಾಜ್ಯ ಪುನರ್ವಿಂಗಡಣೆಯನ್ನು ಕುರಿತು ಕುರಿತು ವರದಿ ವರದಿ ಮಾಡಲು ರಾಜ್ಯ ಪುನರ್ವಿಂಗಡಣೆ ಆಯೋಗವನ್ನು ನೇಮಿಸಿತು. ಅದರ ಅಧ್ಯಕ್ಷರು ಎಸ್ ಫಜಲ್ ಅಲಿಯವರು. ಅದರ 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 ಇತರ ಸದಸ್ಯರು ಎಚ್ ಎನ್ ಕುಂಜ್ರು ಮತ್ತು ಕೆ ಎಂ ಪನ್ನಿಕರ್ ಅವರು. ಸ ಆಯೋಗವು ಸಾಮಾಜಿಕ ಹತ್ತೊಂಬತ್ತು ನೂರ ಐವತ್ತೈದರ ವರದಿಯನ್ನು ಸಲ್ಲಿಸಿತು. ಆಯೋ ನಾಡಿನ ಎಲ್ಲಾ ಪಕ್ಷಗಳು ಅವರ ಆಯೋಗದ ವರದಿಯನ್ನು ಮಾನ್ಯ ಮಾಡಿದವು. ಆ ಮೈಸೂರು ವಿಧಾನಸಭೆಯು ಮೈಸೂರು ವಿಧಾನಸಭೆ ಬಳ್ಳಾರಿಯನ್ನು ಪ್ರತ್ಯೇಕಗೊಳಿಸಬಾರದೆಂದು ಬಳ್ಳ ಬ ಮೈಸೂರಿನಿಂದ ಎಲ್ಲ ಎಲ್ಲ ರಾಜ್ಯವನ್ನು ಪ್ರ ಪ್ರ ತೀವ್ರವಾ ಮೈಸೂರು ರಾಜ್ಯವೆಂದು ಹೆಸರಿಸಬೇಕೆಂದು ತೀರ್ಮಾನಕ್ಕೆ ಬಂದಿತು. ಕೇಂದ್ರ ಸರ್ಕಾರವು ಆಯೋ ಕೇಂದ್ರ ಸರ್ಕಾರವು ಆಯೋಗವನ್ನು ಸಾಮಾನ್ಯ ಶಕ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಐವತ್ತಾರರ ನವೆಂಬರ್ ಒಂದರಂದು ಒಂದರಂದು ನೇಮಿಸಿತು.
ಏಕೀಕೃತಗೊಂಡ ಮೈಸೂರು ರಾಜ್ಯದ ಜಿಲ್ಲೆಗಳ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಹಳೆ ಪ್ರಾಂತ್ಯದ ಮೈಸೂರು ರಾಜ್ಯದ ಒಂಬತ್ತು ಜಿಲ್ಲೆಗಳು: ಮೈಸೂರು, ಮಂಡ್ಯ, ಬೆಂಗಳೂರು, ಕೋಲಾರ, ಹಾಸನ, ಚಿಕ್ಕಮಗಳೂರು, ತುಮಕೂರು, ಶಿವಮೊಗ್ಗ ಮತ್ತು ಚಿತ್ರದುರ್ಗ. ಬೊಂಬಾಯಿ ಪ್ರಾಂತ್ಯದಿಂದ ದಕ್ಷಿ ಬೊಂಬಾಯಿ ಪ್ರಾಂತ್ಯದಿಂದ ಧಾರವಾಡ, ಬೆಳಗಾವಿ, ವಿಜಯಪುರ ಮತ್ತು ಉತ್ತರ ಕನ್ನಡ. ಹೈದರಾಬಾದ್ ಪ್ರಾಂತ್ಯದಿಂದ ಕಲಬುರ್ಗಿ, ರಾಯಚೂರು ಮತ್ತು ಬೀದರ್. ಹೈದರ್ ಮದ್ರಾಸ್ ಪ್ರಾಂತ್ಯದಿಂದ ದಕ್ಷಿಣ ಕನ್ನಡ ಮತ್ತು ಬಳ್ಳಾರಿ. ರಾಜ್ಯ ಕೊಡಗು.